ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ನಾಳೆ ವಿಶೇಷವಾದಂಥ ಶಕ್ತಿಶಾಲಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಗೆ ಕಾರ್ತಿಕ ಅಮಾವಾಸ್ಯೆ ಅಥವಾ ದೀಪಾವಳಿ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಈ ಏಳು ರಾಶಿಯವರಿಗೆ ಅತ್ಯಂತ ಶಕ್ತಿಶಾಲಿ ಅಂತ ಭಯಂಕರವಾದ ಅದೃಷ್ಟ ಕೂಡಿ ಬರಲಿದೆ. ಈ ಅದೃಷ್ಟದಿಂದ ಈ ರಾಶಿಯವರಿಗೆ ಧನಯೋಗ, ಕುಬೇರಯೋಗ ಸೃಷ್ಟಿಯಾಗಲಿದೆ. ಈ ಏಳು ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ಬಂದಿದೆ. ಆ ಏಳು ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಈ ದೀಪಾವಳಿ ಅಮಾವಾಸ್ಯೆ October ಇಪ್ಪತ್ತೊಂದರಂದು ಮಂಗಳವಾರ ದಿನ ನಾಳೆ ಶ್ರೀ ವಿಶ್ವವಸುನಾಮ ಸಂವತ್ಸರ, ಅಶ್ವಯುಜ ಮಾಸ, ಶರದೃತು, ದಕ್ಷಿಣಾಯಣ ಕೃಷ್ಣ ಪಕ್ಷದಲ್ಲಿ ಬಂದಿರುವುದರಿಂದ ಈ ಅಮಾವಾಸ್ಯೆಯನ್ನು ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗಿದೆ. ಕಾರ್ತಿಕ ಮಾಸದ ಅಮಾವಾಸ್ಯೆ ಹರ್ಷ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಅತ್ಯಂತ ಶ್ರೇಷ್ಠ ದಿನವಾಗಿದೆ. ಈ ದಿನದಲ್ಲಿ ವ್ಯರ್ಥ ಚಿಂತನೆಗಳನ್ನು ತೊರೆದು ದೇವರ ಪೂಜೆಯನ್ನು ಮಾಡುವುದು ಮನಸ್ಸಿನ ಶುದ್ಧೀಕರಣ ಮತ್ತು ಸಂಪತ್ತು, ಧರ್ಮ, ಶುಭಾರ್ಥಗಳ ವೃದ್ಧಿಗೆ ದಾರಿಯಾಗುತ್ತದೆ. ಪಿತೃಕೃಪೆ, ಗುಣಮಟ್ಟದ ಧಾರ್ಮಿಕ ಕಾರ್ಯಗಳು, ಧರ್ಮಪಾಲಕ ದೇವತೆಗಳಿಗೆ ನಮಸ್ಕಾರ, ದಾನ ಮತ್ತು ತಪಸ್ಸು ಎಲ್ಲವೂ ಈ ಅಮಾವಾಸ್ಯೆಯಲ್ಲಿ ವಿಶೇಷ ಫಲವನ್ನು ನೀಡುತ್ತವೆ. ಹಾಗಾಗಿ ಈ ಕಾರ್ತಿಕ ಅಮಾವಾಸ್ಯೆಯನ್ನು ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ ಎಂದು ಪರಿಗಣಿಸಲಾಗಿದೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಈ ಏಳು ರಾಶಿಗಳು ಯಾವೆಲ್ಲ ಅದೃಷ್ಟವನ್ನು ಪಡೆಯುತ್ತವೆ ಹಾಗೂ ಧನಯೋಗವನ್ನು ಪಡೆದಿರುವ ಈ ಏಳು ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಆತ್ಮಗಳ ಜೊತೆ ಲೀನವಾಗಿರುವ ಭಗವಂತನಾದ ಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಧನಯೋಗವನ್ನು ಪಡೆದಿರುವ ಈ ಏಳು ಅದೃಷ್ಟ ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಈ ಕಾರ್ತಿಕ ಅಮಾವಾಸ್ಯೆಯ ಪ್ರಭಾವದಿಂದ ಈ ಏಳು ರಾಶಿಯವರಿಗೆ ತುಂಬಾ ಅದೃಷ್ಟ ಒಲಿದು ಬರಲಿದೆ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸಿನ ಜೊತೆ, ಲಾಭದ ಜೊತೆ ವಿಜಯ ಪತಾಕಿಯನ್ನು ಆರಿಸುವರು. ಆ ಅದೃಷ್ಟ ಏಳು ರಾಶಿಗಳು ಯಾವುವು ಅಂದರೆ, ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರು ಎಲ್ಲ ಕಡೆ ಗಮನವನ್ನು ಸೆಳೆಯುವರು. ಈ ಅಮಾವಾಸ್ಯೆಯ ಪ್ರಭಾವದಿಂದ, ಕಾರ್ತಿಕ ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲ ಕಡೆಯಿಂದ ಇವರಿಗೆ ಹಣ ಲಾಭವಾಗಲಿದೆ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸನ್ನು ಕಾಣುವರು ಮತ್ತು ಕುಟುಂಬದಲ್ಲಿ ಸಂತೋಷದಿಂದ ಜೀವನವನ್ನು ನಡೆಸುವರು. ಇವರು ಯಾವುದೇ ಕೆಲಸ ಕಾರ್ಯವನ್ನು ಪ್ರಾರಂಭಿಸಿದರೆ ಇವರು ಮಾಡುವಂಥ ಕೆಲಸಕ್ಕೆ ಎಲ್ಲ ಕಡೆಯಿಂದ ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆಯುವರು. ಯಾವುದೇ ವ್ಯಾಪಾರ, ಉದ್ಯೋಗ ಪ್ರಾರಂಭ ಮಾಡಬೇಕಂದ್ರೆ ಇದು ಇವರಿಗೆ ಉತ್ತಮವಾದ ಸಮಯ. ಆಸ್ತಿ ಖರೀದಿ, ಮನೆ ಖರೀದಿಗಾಗಿ ಇದು ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ವೃಷಭ ರಾಶಿಯವರು ಈ ಕಾರ್ತಿಕ ಅಮಾವಾಸ್ಯೆಯ ಪ್ರಭಾವದಿಂದ ಧನಯೋಗ ಮತ್ತು ಕುಬೇರಯೋಗವನ್ನು ಪರಿಪೂರ್ಣವಾಗಿ ಈ ಅಮಾವಾಸ್ಯೆಯಲ್ಲಿ ಪಡೆಯುವರು. ಆಧ್ಯಾತ್ಮಿಕವಾಗಿ ವೃಷಭ ರಾಶಿಯವರಿಗೆ ಮನಸ್ಸು ಶುದ್ಧಿಯಾಗಿರುವುದರಿಂದ ಈ ಅಮಾವಾಸ್ಯೆಯಲ್ಲಿ ವ್ಯಾಪಾರ ಮತ್ತು ಮನೆಯ ವಿಷಯದಲ್ಲಿ ತುಂಬ ಶುಭ ಫಲಗಳನ್ನು ಪಡೆಯುವರು. ಹಾಗೂ ಎರಡನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಸಂತೋಷಕರ ಜೀವನವನ್ನು ಕಾಣುವರು. ಅಷ್ಟೊಂದು ಸಂತೋಷ ಇವರ ಮನೆಯಲ್ಲಿ, ಇವರ ಮನಸ್ಸಿನಲ್ಲಿ, ಇವರು ಕಾಲಿಟ್ಟ ಕಡೆಯಲ್ಲೆಲ್ಲ ಸಂತೋಷದ ವಾತಾವರಣವನ್ನು ಅನುಭವಿಸುವರು. ಇವರು ಮಾಡುವಂಥ ಕೆಲಸ ಕಾರ್ಯಗಳು ಲಾಭದತ್ತ ಸಾಗುವುದರಿಂದ ಇವರು ಕುಟುಂಬದಲ್ಲಿ ತುಂಬ ಸಂತೋಷಕರ ಜೀವನವನ್ನು ಕಾಣುವರು ಮತ್ತು ಮನೆಯಲ್ಲಿ ಇವರಿಗೆ ಗೌರವವನ್ನು ಸಿಗುತ್ತದೆ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಕೂಡ ಇವರಿಗೆ ಗೌರವ, ಪ್ರತಿಷ್ಠೆ, ಪ್ರಗತಿ ಸಿಗಲಿದೆ. ಮಿಥುನ ರಾಶಿಯವರು ಆಧ್ಯಾತ್ಮಿಕ ಮತ್ತು ಧನಾಭಿವೃದ್ಧಿ ಎರಡಲ್ಲೂ ಪ್ರಗತಿಯನ್ನು ಕಾಣುವರು. ಇವರು ಹೆಚ್ಚಿನ ಧನ ಲಾಭಕ್ಕಾಗಿ ಶಂಖಪುಷ್ಪದ ಹೂವಿನಿಂದ ಮಹಾಲಕ್ಷ್ಮಿಗೆ ಅರ್ಪಿಸಿ ಅವರಿಗೆ ನಮಸ್ಕಾರ ಮಾಡಿ ಆ ಹೂವನ್ನು ಇವರ ಪರ್ಸಿನಲ್ಲಿ ಇಟ್ಕೊಂಡ್ರೆ ಇನ್ನೂ ಹೆಚ್ಚಿನ ಧನಲಾಭವಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸೌಹಾರ್ದ, ಮಿತ್ರರೊಂದಿಗೆ ಉತ್ತಮ ಬಾಂಧವ್ಯಗಳು ಅಭಿವೃದ್ಧಿಯಾಗುತ್ತವೆ. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಸಂತೋಷಕರ ಅಂದರೆ ತುಂಬ ಸಂತೋಷಕರ ವಾತಾವರಣ ಸಿಗುತ್ತದೆ. ಹಾಗೂ ಮೂರನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ದೀಪಾವಳಿ ಅಮಾವಾಸ್ಯೆ ಅಥವಾ ಕಾರ್ತಿಕ ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲರ ಕಡೆಯಿಂದ ಎಲ್ಲರಿಂದನೂ ಸ್ನೇಹಜೀವಿಯಾಗಿ ಉಳಿಯುತ್ತಾರೆ. ಒಟ್ಟಿನಲ್ಲಿ ಈ ಅಮಾವಾಸ್ಯೆಯು ಇವರಿಗೆ ತುಂಬ ಸ್ನೇಹಕರವಾದ ಜೀವನವನ್ನು ತಂದುಕೊಡಲಿದೆ. ಕರ್ಕಾಟಕ ರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಧಾರ್ಮಿಕ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ರಾಜ ಕುಬೇರ ಯೋಗದಿಂದ ಕರ್ಕಾಟಕ ರಾಶಿಯವರಿಗೆ ತುಂಬ ಹಣ ಲಾಭವಾಗುವ ಸಾಧ್ಯತೆ ಇದೆ. ಬಂಧು ಮಿತ್ರರು ಕುಟುಂಬದಲ್ಲಿ ಇವರನ್ನು ಪ್ರೀತಿಯಿಂದ ಕಾಣುವರು. ಇವರು ಮಾಡುವಂಥ ಕೆಲಸ ಎಲ್ಲದರಲ್ಲೂ ಯಶಸ್ಸನ್ನು ಕಾಣುವವು. ಇದರಿಂದ ಇವರಿಗೆ ತುಂಬ ಸಂತೋಷವಾಗುವುದು. ಆಕಸ್ಮಿಕ ಧನ ಲಾಭದಿಂದ ಇವರಿಗೆ ತುಂಬ ಸಂತೋಷವನ್ನು ಸಿಗುತ್ತದೆ ಮತ್ತು ಇವರು ಏನೇ ಮಾಡಬೇಕಂದ್ರೂ ಆತ್ಮವಿಶ್ವಾಸ ಒಂದು ಇದ್ರೆ ಸಾಕು, ಎಲ್ಲದರಲ್ಲೂ ಜಯವನ್ನು ಸಾಧಿಸುವರು. ಒಟ್ಟಿನಲ್ಲಿ ಈ ಅಮಾವಾಸ್ಯೆಯ ಪ್ರಭಾವದಿಂದ ಕರ್ಕಾಟಕ ರಾಶಿಯವರಿಗೆ ತುಂಬ ಸ್ನೇಹಜೀವಿಯಾಗುವಂಥ ಸಮಯ ಬಂದಿದೆ. ಹಾಗೂ ನಾಲ್ಕನೇದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲದರಲ್ಲೂ ವೃದ್ಧಿಯಾಗುವಂಥ ಸಮಯ ಬಂದಿದೆ. ಹಣಕಾಸಿನಲ್ಲಿ ವೃದ್ಧಿ, ವ್ಯಾಪಾರದಲ್ಲಿ ವೃದ್ಧಿ, ಜೀವನದಲ್ಲಿ ವೃದ್ಧಿ, ಒಟ್ಟಿನಲ್ಲಿ ಎಲ್ಲದರಲ್ಲೂ ವೃದ್ಧಿಯನ್ನು ಕಂಡು ಇವರ ಜೀವನ ಎತ್ತರಕ್ಕೆ ಏರುವುದು. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸನ್ನು ಕಾಣುವರು. ತುಂಬ ಹಣ ಲಾಭವಾಗಿ ಇವರಿಗೆ ತುಂಬ ಯಶಸ್ಸು ಸಿಗುವುದರಿಂದ ಇವರ ಆತ್ಮವಿಶ್ವಾಸದಿಂದ ಎಲ್ಲ ಕೆಲಸವನ್ನು ತುಂಬ ಸಂತೋಷಕರವಾಗಿ ನಡೆಸುವರು. ಕನ್ಯಾ ರಾಶಿಯವರು ಮುಟ್ಟಿದ್ದೆಲ್ಲ ಚೆನ್ನಾಗಿ ಬಾಳು ಬಂಗಾರವಾಗುವಂಥ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಕನ್ಯಾ ರಾಶಿಯವರಿಗೆ ಈ ಅಮಾವಾಸ್ಯೆಯು ಆಧ್ಯಾತ್ಮಿಕ ಪ್ರಭಾವ ಮತ್ತು ಧನಯೋಗದ ಸಂಯೋಜನೆಯನ್ನು ನೀಡುತ್ತದೆ. ಇದರಿಂದ ಇವರ ಆತ್ಮವಿಶ್ವಾಸ ಇನ್ನೂ ಡಬಲ್ ಆಗುವಂಥ ಸಮಯ ಬಂದಿದೆ. ಕನ್ಯಾ ರಾಶಿಯವರಿಗೆ ಇಲ್ಲಿವರೆಗೂ ಇದ್ದ ಆರೋಗ್ಯ ಸಮಸ್ಯೆಗಳು ಈ ಅಮಾವಾಸ್ಯೆಯ ಪ್ರಭಾವದಿಂದ ಈ ಆರೋಗ್ಯ ಸಮಸ್ಯೆಯಲ್ಲಿ ಉತ್ತಮವಾದ ಸುಧಾರಣೆಯನ್ನು ಕಾಣುವರು. ಇದರಿಂದ ಇವರಿಗೆ ತುಂಬ ಚೈತನ್ಯವಾದ ಜೀವನವನ್ನು ನೀಡುತ್ತದೆ. ಹಾಗೂ ಐದನೇದಾಗಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಇವರು ಈ ಅಮಾವಾಸ್ಯೆಯ ಪ್ರಭಾವದಿಂದ ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡಬೇಕಂದ್ರೆ, ಯಾವುದೇ ಕಾರ್ಯವನ್ನು ಪ್ರಾರಂಭ ಮಾಡಬೇಕಂದ್ರೆ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನ ಪಡದೆ ಪ್ರತಿಫಲ ಇಲ್ಲ. ಹಾಗಾಗಿ ಪ್ರಯತ್ನ ಪಟ್ಟರೆ ಇವರು ಎಲ್ಲದರಲ್ಲೂ ಯಶಸ್ಸನ್ನು ಜಯಿಸುವರು ಮತ್ತು ಸಾಧಿಸುವರು ಕೂಡ.
ಇವರ ಕುಟುಂಬದಲ್ಲಿದ್ದ ಸಮಸ್ಯೆಗಳು, ಕಲಹಗಳು, ಜಗಳಗಳು ಈ ಅಮಾವಾಸ್ಯೆಯ ಪ್ರಭಾವದಿಂದ ಇವೆಲ್ಲವೂ ದೂರವಾಗಿ ಉತ್ತಮವಾಗಿ, ಸಂತೋಷವಾಗಿ, ಆನಂದದಿಂದ ಜೀವನವನ್ನು ನಡೆಸುವರು. ಈ ಅಮಾವಾಸ್ಯೆಯು ಇವರಿಗೆ ತುಂಬಾ ಅದೃಷ್ಟವನ್ನು ತಂದುಕೊಡಲಿದೆ. ಒಟ್ಟಿನಲ್ಲಿ ಯಾವುದೇ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಬೇಕಂದ್ರೆ ಮನಸ್ಸು ಇದ್ರೆ ಸಾಕು ಮತ್ತು ಪ್ರಯತ್ನ ಪಟ್ಟರೆ ಸಾಕು, ಇವರಿಗೆ ಎಲ್ಲದರಲ್ಲೂ ಯಶಸ್ಸನ್ನು ಸಾಧಿಸುವರು. ಆಧ್ಯಾತ್ಮಿಕವಾಗಿ ಉತ್ತಮವಾದ ಸಮಯ ಬಂದಿದೆ ಮತ್ತು ಧನಯೋಗಕ್ಕೂ ಕೂಡ ಉತ್ತಮವಾದ ಸಮಯ ಅಂದ್ರೆ ತಪ್ಪಾಗುವುದಿಲ್ಲ. ಎಲ್ಲದಕ್ಕೂ ಮನಸ್ಸೊಂದಿದ್ರೆ ಸಾಕು, ಮನಸ್ಸಿದ್ದರೆ ಮಾರ್ಗ. ನೀವು ಅಂದುಕೊಂಡ ಜೀವನ ನಿಮಗೆ ಸಿಗುತ್ತದೆ. ಧನಸ್ಸು ರಾಶಿಯವರಿಗೆ ಪ್ರಯತ್ನದಿಂದ ಎಲ್ಲವನ್ನೂ ಸಾಧಿಸುವರು. ಒಟ್ಟಿನಲ್ಲಿ ಈ ಅಮಾವಾಸ್ಯೆಯು ಉತ್ತಮವಾದ ಅಮಾವಾಸ್ಯೆ ಅಂದರೆ ತಪ್ಪಾಗುವುದಿಲ್ಲ. ಹಾಗೂ ಆರನೇದಾಗಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಕಾರ್ತಿಕ ಅಮಾವಾಸ್ಯೆಯ ಪ್ರಭಾವದಿಂದ ಉತ್ತಮವಾದ ಉಡುಗೊರೆ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಆಸ್ತಿ ಖರೀದಿ, ಮನೆ ಖರೀದಿ, ಬಂಗಾರ ಖರೀದಿಗೆ ಇದು ಉತ್ತಮವಾದ ಅಮಾವಾಸ್ಯೆ ಅಂದರೆ ತಪ್ಪಾಗುವುದಿಲ್ಲ. ಈ ಅಮಾವಾಸ್ಯೆಯು ಇವರಿಗೆ ಶುಭಯೋಗದ ಜೊತೆಗೆ ಹಣಲಾಭವನ್ನು ತಂದುಕೊಡುವುದು. ಕೆಲಸ, ವೃತ್ತಿ, ವ್ಯಾಪಾರ, ಜೀವನ, ಕುಟುಂಬ ಎಲ್ಲದರಲ್ಲೂ ತುಂಬಾನೇ ಉತ್ತಮವಾದ ಸಮಯ ಈ ಕುಂಭರಾಶಿಯವರಿಗೆ ಸಿಗಲಿದೆ. ಅದೃಷ್ಟವೋ ಅದೃಷ್ಟ. ಕುಂಭರಾಶಿಯವರಿಗೆ ಉಡುಗೊರೆಯಿಂದ ತುಂಬ ಆತ್ಮವಿಶ್ವಾಸದಿಂದ ಮತ್ತು ಸಂತೋಷದಿಂದ ಜೀವನ ಎತ್ತರಕ್ಕೆ ಹೇರುವುದು. ಹಾಗೂ ಏಳನೇದಾಗಿ ಮೀನರಾಶಿ. ಮೀನರಾಶಿಯವರಿಗೆ ವಿವೇಕ ವಿವೇಚನೆಯಿಂದ ಉತ್ತಮವಾದ ಸಮಯ ಸಿಗುತ್ತದೆ. ಇವರು ಯಾವುದೇ ಒಂದು ಕೆಲಸ ಅಥವಾ ಯಾವುದೇ ಒಂದು ಕಾರ್ಯ ಮಾಡಬೇಕಂದ್ರೆ ಉತ್ತಮವಾಗಿ ಆಲೋಚನೆಯನ್ನು ಮಾಡಬೇಕು. ಇವರು ಮಾಡುವಂತಹ ಆಲೋಚನೆ ಇವರ ಸಾಧನೆಗೆ ಕಾರಣವಾಗುತ್ತದೆ. ಶ್ರೇಷ್ಠ ದೇವತಾ ಪೂಜೆ ಮತ್ತು ಕುಬೇರ ದೇವರಿಂದ ಆಶೀರ್ವಾದ ಸಿಗುತ್ತದೆ ಮತ್ತು ಈ ಕುಬೇರ ಯೋಗದಿಂದ ಅದೃಷ್ಟದ ಲಾಭ ಸಿಗುತ್ತದೆ. ಒಟ್ಟಿನಲ್ಲಿ ಈ ಮೀನರಾಶಿಯವರಿಗೆ ಅದೃಷ್ಟದಿಂದ ಎಲ್ಲವೂ ಸಿಗುತ್ತದೆ. ವಿವೇಕ ಒಂದು ಇದ್ರೆ ಮತ್ತು ವಿವೇಚನೆ ಒಂದು ಇದ್ರೆ ಸಾಕು, ಎಲ್ಲದರಲ್ಲೂ ಜಯವನ್ನು ಸಾಧಿಸುವರು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.